Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡಿಯಾರ್. ಎದುರಾಳಿಗಳನ್ನ ಹಿಂದೆ ಮುಂದೆ ನೋಡದೆ ಸುಟ್ಟು ಭಸ್ಮ ಮಾಡೋದು ಮಾತ್ರವಾಗಿದೆ ಇಸ್ರೇಲಿನ ಕ್ರೂರತಂತ್ರ. ಜಗತ್ತೇ ನೋಡಿರುವಂತೆ ಇಸ್ರೇಲ್ ಯುದ್ಧ ಮಾಡುವುದು ಸೈನಿಕರೊಂದಿಗೆ ಅಲ್ಲ, ಅವರ ವೀರತನ ಅವರು ಪ್ರದರ್ಶಿಸುವುದು ಜವಾನರೊಂದಿಗೂ ಅಲ್ಲ. ಬದಲಾಗಿ ಆಸ್ಪತ್ರೆಗಳಿಗೆ ಬಾಂಬು ಸುರಿಯುವುದು, ಶಾಲೆಗಳನ್ನ ಕ್ಷಿಪಣಿಯಿಂದ ಉಡಾಯಿಸೋದು, ಮಕ್ಕಳನ್ನ ನಿರ್ದಯವಾಗಿ ಕೊಂದು ಹಾಕೋದು, ವೃದ್ಧರಿಗೆ ಚಿತ್ರಹಿಂಸೆ ನೀಡಿ ವಧಿಸುವುದು, ಮಹಿಳೆಯರನ್ನ ಬಲಾತ್ಕಾರ ಮಾಡಿ ಕೊಲ್ಲೋದು, ಇದಾಗಿದೆ ಇಸ್ರೇಲ್ನ ಯುದ್ಧತಂತ್ರ. ಮಾತ್ರವಲ್ಲ, ಮೂಲಭೂತ ಹಕ್ಕಾದ ವಿದ್ಯುತ್ ಕಟ್ ಮಾಡಿ ಕುಡಿಯುವ ನೀರನ್ನ ತಡೆಹಿಡಿದು ಸಾಮಾನ್ಯ ಜನರ ಹಸಿವು ದಾಹವನ್ನೇ ಯುದ್ಧ ವಿಧಾನವಾಗಿ ಬಳಸುವ ಇಸ್ರೇಲ್ನ ಪೂರ್ತಿ ಲೆಕ್ಕ, ಇಸ್ರೇಲ್ನ ಹೇಡಿತನದ ಈ ಕುತಂತ್ರಗಳು ಈಗ ತಲೆ ಕೆಳಗಾಗಿದೆ. ಇಸ್ರೇಲ್ ಮುಟ್ಟಿ ನೋಡಿಕೊಳ್ಳುವಂತೆ ಇರಾನ್ ಏಟು ಕೊಟ್ಟಿದೆ. ತಮಗೆಂದು ಸ್ವಂತ ಸೈನ್ಯ ಬಲವೋ ಶಸ್ತ್ರಾಸ್ತ್ರವೋ ಇಲ್ಲದ ಗಾಜಾ ಮೇಲೆ ಕಳೆದ ಹತ್ತೊಂಬತ್ತು ತಿಂಗಳಿನಿಂದ ನಿರಂತರ ಅಟ್ಯಾಕ್ ಮಾಡ್ತಿದ್ದ ಇಸ್ರೇಲ್ ತಾನು ಹೊಡೆದರೆ ತಿರುಗಿಸಿ ಹೊಡೆಯುವವರು ಯಾರೂ ಇಲ್ಲ ಎಂಬ ಹುಚ್ಚು ಧೈರ್ಯದಲ್ಲಿತ್ತು. ಯಾವ ಕ್ಷಿಪಣಿಗಳಿಗೂ ತಮ್ಮ ಐರಾನ್ ಡೋಮ್ ಎದೆಕೊಟ್ಟು ನಿಲ್ಲುತ್ತೆ ಎಂಬ ಅಹಂ ಇಸ್ರೇಲಿಗಿತ್ತು. ಆದರೆ ಈಗ ನಡೆಯುತ್ತಿರುವುದೇ ಬೇರೆ. ಇಸ್ರೇಲ್ನ ಯುದ್ಧ ವಿಧಾನ ನಿಮಗೆ ಗೊತ್ತೇ ಇದೆ. ಇಸ್ರೇಲ್ ಎಷ್ಟು ಕ್ರೂರಿ ಅಂದ್ರೆ ಎದುರಾಳಿ ದೇಶದ ಮನುಷ್ಯರಿಗೆ ಒಂದು ಹುಳುವಿನ ಬೆಲೆ ಕೂಡ ನೀಡಲ್ಲ ಅವರು. ಇಸ್ರೇಲಿಗೆ ಯುದ್ಧ ಮಾಡೋದು ಗೊತ್ತಿಲ್ಲ, ಅವರಿಗೆ ಯುದ್ಧಾಪರಾಧ ಮಾಡೋದಷ್ಟೇ ಗೊತ್ತಿರೋದು. ಇಲ್ಲಾಂದ್ರೆ ಇಸ್ರೇಲ್ ಗಾಜಾದ ಮಕ್ಕಳನ್ನ ಕ್ರೂರವಾಗಿ ಕೊಲ್ಲುತ್ತಿರಲಿಲ್ಲ, ಇರಾನಿನ ವಾರ್ತಾ ಪ್ರಸಾರ ಮಾಡುವ ಚಾನೆಲ್ನ ಮೇಲೆ ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಅಮಾಯಕ ಮಕ್ಕಳು ಮಹಿಳೆಯರನ್ನ ಕೊಂದು ನ್ಯೂಸ್ ಚಾನೆಲ್ಗಳ ಕಚೇರಿಯನ್ನ ಧ್ವಂಸ ಮಾಡಿ ಇಸ್ರೇಲ್ ಜಗತ್ತಿಗೆ ಕೊಡುವ ಸಂದೇಶವಾದರೂ ಏನು? ದೈತ್ಯ ರಾಷ್ಟ್ರಗಳ ಬೆಂಬಲದಿಂದ ತಾನು ಏನು ಮಾಡಿದರೂ ನಡೆಯುತ್ತೆ ಎಂಬ ಹುಂಬತನವೇ? ಹಾಗಾದ್ರೆ ಆ ಹುಂಬತನವನ್ನ ಇರಾನ್ ಈಗ ಪುಡಿ ಪುಡಿ ಮಾಡಿದೆ. ನಮ್ಮ ವಿರುದ್ಧ ನಿಂತರೆ ಅದಕ್ಕಿಂತಲೂ ಮಿಗಿಲಾಗಿ ಪ್ರತಿರೋಧಿಸುತ್ತೇವೆ ಎಂದು ತೋರಿಸಿಕೊಟ್ಟಿದೆ. ಯುದ್ಧವಾದರೆ ಅದಕ್ಕೂ ನಾವೂ ಸಿದ್ಧ ಎಂದು ಚಾಲೆಂಜ್ ಹಾಕಿ ಇಸ್ರೇಲ್ಗೆ ಹೊಡೆಯುತ್ತಿದೆ. ಗಾಜಾದ ಮೇಲೆ ನಡೆಯುತ್ತಿದ್ದಂತೆ ಏಕಪಕ್ಷೀಯವಾಗಿ ಇರಾನ್ ಮೇಲೆ ದಾಳಿ ಮಾಡಲು ಇಸ್ರೇಲ್ಗೆ ಈಗ ಸಾಧ್ಯವಾಗ್ತಿಲ್ಲ ಎಂಬುದು ಆ ವಿಷಯ ಈಗ ಲೋಕಕ್ಕೆ ಗೊತ್ತಾಗಿದೆ. ಇಸ್ರೇಲ್ನ ದುರಾಭಿಮಾನವಾಗಿದ್ದ ಐರನ್ ಡೋಮ್ ಇರಾನಿ ಮಿಸೈಲ್ಗಳ ದಾಳಿಯ ಮುಂದೆ ಮೂಕ ಪ್ರೇಕ್ಷಕನಾಗಿ ನಿಂತಿದೆ. ಅಷ್ಟಕ್ಕೂ ಐರನ್ ಡೋಮ್ಗೆ ಸಂಭವಿಸಿದ್ದಾದರೂ ಏನು? ಇಸ್ರೇಲ್ ಲೆಕ್ಕಾಚಾರ ಎಲ್ಲಿ ತಲೆಕೆಳಗಾಯಿತು ನಾವು ಹೇಳ್ತೀವಿ ನೋಡಿ. ಇಸ್ರೇಲ್ನ ಕೌಂಟರ್ ರಾಕೆಟ್ ಕ್ಷಿಪಣಿಯಾಗಿದೆ ಐರನ್ ಡೋಮ್ ಸಿಸ್ಟಮ್. ಇಸ್ರೇಲ್ ಮತ್ತು ಫ್ರಾನ್ಸ್ ಸಂಯುಕ್ತವಾಗಿ ಉತ್ಪಾದಿಸಿದ ಅಸ್ತ್ರ ಅದು. ಯಾವುದೇ ಪ್ರತಿಕೂಲ ಸನ್ನಿವೇಶದಲ್ಲೂ ಎದೆಕೊಟ್ಟು ಕಾರ್ಯಾಚರಿಸುವ ಶಕ್ತಿ ಈ ಐರನ್ ಡೋಮ್ಗಿದೆ. ನಾಲ್ಕರಿಂದ ಇನ್ನೂರ ಐವತ್ತು ಕಿಲೋಮೀಟರ್ ದೂರದ ಯಾವುದೇ ಕ್ಷಿಪಣಿಯನ್ನ ತಡೆಯುವ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿದೆ ಐರನ್ ಡೋಮ್. ಕೇವಲ ಮಿಸೈಲು ಮಾತ್ರವಲ್ಲ, ರಾಕೆಟ್, ಡ್ರೋನ್ ಮತ್ತು ವೈಮಾನಿಕ ದಾಳಿಯನ್ನ ತಡೆದು ನಿಲ್ಲಿಸುವ ಶಕ್ತಿ ಇದಕ್ಕಿದೆ. ಆದರೆ ಇರಾನಿ ಮಿಸೈಲ್ಗಳ ಮುಂದೆ ಇಸ್ರೇಲ್ನ ಐರನ್ ಡೋಮ್ ತುಕ್ಕು ಹಿಡಿದ ಕಬ್ಬಿಣದಂತಾಗಿದೆ. ಕಳೆದ ಎರಡು ದಿವಸದಲ್ಲಿ ಇರಾನ್ನಿಂದ ಹೊರಟ ಬರೋಬ್ಬರಿ ಮುನ್ನೂರ ಐವತ್ತು ಮಿಸೈಲ್ಗಳನ್ನು ತಡೆಯಲು ಐರನ್ ಡೋಮಿಗೆ ಸಾಧ್ಯವಾಗಿಲ್ಲ. ಐರನ್ ಡೋಮ್ ಅನ್ನ ಭೇದಿಸಿ ಇರಾನ್ ಇಸ್ರೇಲಿಗೆ ಹಲವು ನಾಶನಷ್ಟಗಳನ್ನ ತಂದೊಡ್ಡಿದೆ. ಈಗ ಅದು ಜಗತ್ತೇ ನೋಡ್ತಿದೆ. ಇಮಾದ್, ಖದ್ರ್, ಫತ್ತಾಹ್ ಮುಂತಾದ ಇರಾನಿಯನ್ ಬ್ಯಾಲಿಸ್ಟಿಕ್ ಹೈಪರ್ಸೋನಿಕ್ ಮಿಸೈಲ್ಗಳಾಗಿದೆ ಈಗ ಐರನ್ ಡೋಮಿನ ಮೂಗಿನ ನೇರವನ್ನ ದಾಟಿ ಇಸ್ರೇಲನ್ನ ನೆಲಸಮ ಮಾಡ್ತಿರೋದು. ಗಾಜಾದ ಮೇಲೆ ನಿರಂತರ ಎರಗುತ್ತಿದ್ದ ಇಸ್ರೇಲ್ ಅಲ್ಲಿಂದ ಯಾವುದೇ ತಿರುಗೇಟು ತಿಂದಿರಲಿಲ್ಲ. ಅಕ್ರಮವಾಗಿ ಸಾವಿರಾರು ಜನರನ್ನ ಕೊಂದು ಹಾಕುವಾಗ ಆ ಪುಟ್ಟ ಭೂಭಾಗವನ್ನ ಅಳಿಸಿ ಹಾಕಲು ಇಸ್ರೇಲ್ನೊಂದಿಗೆ ಜಗತ್ತಿನ ದೈತ್ಯ ರಾಷ್ಟ್ರಗಳು ನಿಂತಿತ್ತು. ಅದೇ ಪ್ರಯೋಗ ಇರಾನ್ನ ಮೇಲೆಯೂ ಮಾಡೋಣ ಅಂತ ಹೊಂಚು ಹಾಕಿದ ನೆತನ್ಯಾಹುಗೆ ಈಗ ನಿಂತ ನೆಲವೇ ಇಲ್ಲದಾಗಿದೆ. ನಾವು ಇರಾನನ್ನ ಸರ್ವನಾಶ ಮಾಡ್ತೇವೆ ಅಂತ ಇಸ್ರೇಲ್ ಬೆದರಿಕೆ ಹಾಕ್ತಿರ್ಬೋದು, ಆದರೆ ವಾಸ್ತವಾಂಶ ಹಾಗಿಲ್ಲ. ಈಗ ಇರಾನ್ ದಾಳಿಯಿಂದ ಇಸ್ರೇಲನ್ನ ಕಾಪಾಡೋದು ಕೂಡ ಬೆಂಜಮಿನ್ಗೆ ದೊಡ್ಡ ಟಾಸ್ಕ್ ಆಗಿದೆ. ಕಾರಣ, ಇರಾನ್ ಬಹಳ ಶಕ್ತಿಯಿಂದ ಹೊಡೆಯುತ್ತಿದೆ. ಇರಾನ್ನ ಮಿಸೈಲ್ಗಳ ಬಗ್ಗೆ ಇಲ್ಲಿ ಹೇಳಲೇಬೇಕು. ಒಂದು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ದೂರ ಸಂಚರಿಸಲು ಸಾಧ್ಯವಿರುವ ಫತ್ತಾಹ್ ಒನ್ ಎಂಬ ಮಿಸೈಲ್ ನವನೂತನ ನಿಗೂಢ ಆವಿಷ್ಕಾರ ಮತ್ತು ಅತಿ ವೇಗವನ್ನು ಒಳಗೊಂಡಿದೆ. ಎರಡು ಘಟ್ಟಗಳಲ್ಲಿ ಕಾರ್ಯಾಚರಿಸುವ ಸೋಲಿಡ್ ಫ್ಯೂಲ್ ಮಿಸೈಲ್ಗಳಾಗಿದೆ ಫತ್ತಾಹ್ ಒನ್. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇರಾನ್ ಆವಿಷ್ಕರಿಸಿದ ಮತ್ತೊಂದು ಮಿಸೈಲ್ ಖೈಬರ್ ಬ್ಯಾಲಿಸ್ಟಿಕ್ ಬಸ್ಟರ್. ಅದರ ಜೊತೆಯಲ್ಲಿ ನೂತನ ಕ್ರೂಯಿಸ್ ಮಿಸೈಲ್ಗಳು ಕೂಡ ಇರಾನ್ ಬಳಿ ಈಗ ಇದೆ. ಈ ಎಲ್ಲಾ ಕ್ಷಿಪಣಿಗಳು ಇಸ್ರೇಲ್ ಮೇಲೆ ಎರಗುವಾಗ ನೆತನ್ಯಾಹುಗೆ ಬಂಕರ್ನೊಳಗೆ ಅಡಗಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಇರಾನ್ ಅಣುಬಾಂಬ್ ಹೊಂದುವ ಉಸ್ತಲಿದೆ ಅಂತ ಇಸ್ರೇಲ್ ಈ ದಾಳಿಗೆ ಕಾರಣ ಕೊಟ್ಟಿದೆ. ಆದರೆ ಅದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ. ಅಲ್ಲದೆ ಒಂದು ಸಾರ್ವಭೌಮ ದೇಶ ನಾನೇನು ಮಾಡಬೇಕೆಂದು ಇಸ್ರೇಲ್ನ ಅನುಮತಿಯೂ ಪಡೆಯಬೇಕಾಗಿಲ್ಲ. ಇಸ್ರೇಲ್ ಏನು ಜಗತ್ತಿನ ದೊಡ್ಡ ನಾಯಕ ಅಲ್ಲ. ಆದರೂ ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ. ಇದು ಬರೀ ಬೆಂಜಮಿನ್ ನೆತನ್ಯಾಹುವಿನ ರಾಜಕೀಯ ಲಾಭಕ್ಕಾಗಿ ಮಾತ್ರ ನಡೆಯುತ್ತಿರುವ ದಾಳಿಯಾಗಿದೆ. ಆದ್ದರಿಂದಲೇ ಇಸ್ರೇಲಿಗರ ಮಧ್ಯೆ ಈ ಅಪ್ರಚೋದಿತ ದಾಳಿಗೆ ಹಲವು ಟೀಕಾ ಪ್ರಹಾರಗಳು ಕೇಳಿಬರ್ತಿದೆ. ಮಾತ್ರವಲ್ಲ, ಈ ಹಿಂದೆ ಇಸ್ರೇಲ್ ಬೆಂಬಲಕ್ಕೆ ನಿಂತಿದ್ದ ಹಲವು ದೇಶಗಳು ಈಗ ಅಂಕಣ ಬದಲಿಸಿದೆ. ಈ ದಾಳಿ ಯಾಕೆ ಬೇಕಿತ್ತು ಎಂದು ಈಗಲೂ ಪ್ರಶ್ನಿಸಿದೆ. ಹಾಗಾಗಿ ಇರಾನ್ ಮೇಲೆ ಇಸ್ರೇಲ್ ಮಾಡಿದ ದಾಳಿ ಇದೀಗ ಅವರಿಗೆ ನುಂಗಲಾರದ ತುತ್ತಾಗಿದೆ. ಇರಾನಿಯನ್ ಮಿಸೈಲ್ಗಳು ಒಂದರ ಹಿಂದೆ ಒಂದು ಬೀಳುವುದರಿಂದ ಇದೀಗ ಇಸ್ರೇಲಿಗರ ನಿದ್ದೆಗೆಟ್ಟಿದೆ. ಜನರು ಬಂಕ್ಗಳಲ್ಲಿ ರಕ್ಷಣೆ ಪಡೆಯುತ್ತಿದ್ದಾರೆ. ಒಂದು ಜೂಯಿಶ್ ಜೀವ ಮತ್ತೆ ಹತ್ತು ಸಾವಿರ ಜೀವಕ್ಕೆ ಸಮ ಎಂದು ಘೋಷಿಸುತ್ತಿದ್ದ ಇಸ್ರೇಲ್ ಇದೀಗ ಸಾವು ನೋವು ಎದುರಿಸುತ್ತಿದೆ. ಗಾಜಾದ ಮಕ್ಕಳ ಕಣ್ಣೀರು ಇದೀಗ ಇಸ್ರೇಲ್ನಲ್ಲಿ ಬೆಂಕಿ ಜ್ವಾಲೆಯಾಗ್ತಿದೆ. ಗಾಜಾದಲ್ಲಿದ್ದಂತೆ ಇಸ್ರೇಲ್ನಲ್ಲೂ ಇದೀಗ ನಿರ್ಗತಿಕರ ಪಟ್ಟಿ ದೊಡ್ಡದಾಗ್ತಿದೆ. ಜಗತ್ತನ್ನೇ ಆಳುವ ಕನಸು ಕಂಡ ಇಸ್ರೇಲ್ ಕಂಗಾಲಾಗಿದ್ರೆ ದುಷ್ಟ ಇಸ್ರೇಲಿಗೆ, ಪಾಪಿ ಇಸ್ರೇಲಿಗೆ, ಫ್ಯಾಸಿಸ್ಟ್ ಇಸ್ರೇಲಿಗೆ ಇಂತಹದೊಂದು ತಿರುಗೇಟು ಬೀಳುವ ಅಗತ್ಯ ಇತ್ತು. ಅದೀಗ ಇರಾನ್ ಮೂಲಕ ಖಂಡಿತ ಸಿಗ್ತಾ ಇದೆ. ಆದರೂ ಯುದ್ಧಗಳು ಸಂಭವಿಸಬಾರದು ಎಂಬುದು ನಮ್ಮ ಆಶಯ. ಹಾಗಂತ ಇಸ್ರೇಲ್ನಂತಹ ದುಷ್ಟ ಮನಸ್ಥಿತಿಯ ಯುದ್ಧದಾಹಿಗಳನ್ನ ಕೂಡ ಸುಮ್ಮನೆ ಬಿಡಲೂಬಾರದು. ಆ ಧೈರ್ಯವನ್ನ ಇರಾನ್ ಈಗ ತೋರಿಸಿಕೊಟ್ಟಿದೆ. ಇದೇ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.